ನಮಸ್ಕಾರ ಎಲ್ರಿಗೂ, ನಾನು Shalini Anand. Shalini Anand YouTube ವ್ಲಾಗ್ಸ್ಗೆ ಆತ್ಮೀಯವಾದಂಥ ಪ್ರೀತಿಯ ಸ್ವಾಗತ ಎಲ್ರಿಗೂ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನನಗೆ ತುಂಬ ಮಸಾಲ ಇಲ್ದಿರೋ ಸಾಂಬಾರು ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ಸಿಂಪಲ್ಲಾಗಿ ದಾಲ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ಮಾಡ್ತಿದ್ದೀನಿ. ಅದು ಹೆಂಗೆ ಮಾಡೋದು, ನಾನು ಹೆಂಗೆ ಮಾಡ್ತೀನಿ ಆ ಥರ, ಅದು ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನ ಹೆಂಗೆ ಮಾಡೋದು, ಯಾವುದೇ ಜಾಸ್ತಿ ಪದಾರ್ಥಗಳಿಲ್ಲದೆ ಸಿಂಪಲ್ಲಾಗಿ ಹೇಗೆ ಮಾಡೋದು ಅನ್ನೋದು ಒಂದು ದಾಲ್ ಫ್ರೈನ ನಾನು ತೋರಿಸ್ತಿದ್ದೀನಿ. ನಾನು ಯಾವಾಗಲೂ ದಾಲ್ ಫ್ರೈ ಮಾಡೋದಾದರೆ ಇದೇ ಥರ ಮಾಡೋದು. ಅದನ್ನು ಹೆಂಗೆ ಮಾಡೋದು ಅನ್ನೋದನ್ನ ನಾನು ಇವಾಗ ತೋರಿಸ್ತಿದ್ದೀನಿ. ಇಷ್ಟ ಆದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ಅದ್ರ ರುಚಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸರಿ, ಹಾಗಾದರೆ ಬನ್ನಿ ನೋಡೋಣ ಈ ದಾಲ್ ಫ್ರೈನ ಹೆಂಗೆ ಮಾಡೋದು ಅಂತ. ನನ್ನ ನನ್ನ ರೀತಿಯಲ್ಲಿ ನಾನು ಯಾವ ಥರ ದಾಲ್ ಫ್ರೈನ ಮಾಡ್ತೀನಿ ಆ ರೀತಿಯಲ್ಲಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ದಾಲ್ ಫ್ರೈ ಮಾಡಿದ್ರು ಇದೇ ರೀತಿಯಲ್ಲಿ ನಾನು ಮಾಡೋದು. ಸೊ ಅದನ್ನು ಇವತ್ತು ನಿಮ್ಗಳಿಗೆಲ್ಲ ತೋರಿಸ್ತಿದ್ದೀನಿ. ನಿಮ್ಗಳಿಗೂ ಇಷ್ಟ ಆದರೆ, ಮತ್ತು ತುಂಬ ಈಸಿ ಇದೆ ಇದು, ಹತ್ತೇ ನಿಮಿಷದಲ್ಲಿ ನಿಮ್ಮ ಊಟ ರೆಡಿ ಆಗುತ್ತೆ. ನೀವು ಟ್ರೈ ಮಾಡ್ಬೋದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.
ನಾನು ಒಂದು ಕುಕ್ಕರ್ಗೆ ನನಗೆ ಸಾಂಬಾರಿಗೆ ಎಷ್ಟು ತೊಗರಿಬೇಳೆಗಳು ಬೇಕೋ ಅಷ್ಟು ತೊಗರಿಬೇಳೆಗಳನ್ನ ನಾನು ತಗೊಂಡಿದ್ದೀನಿ. ನೀವು ಅಷ್ಟೇ, ನಿಮಗೆ ಸಾಂಬಾರಿಗೆ ಎಷ್ಟು ತೊಗರಿಬೇಳೆಗಳು ಬೇಕಾಗುತ್ತೆ ನೋಡಿ ತಗೊಳ್ಳಿ. ತಗೊಂಡಿರೋ ತೊಗರಿಬೇಳೆಗಳನ್ನ ನೀರಾಕಿ ಚೆನ್ನಾಗಿ ತೊಳಿಬೇಕು. ಎರಡರಿಂದ ಮೂರು ಸಲ ಕೈಯಲ್ಲಿ ಉಜ್ಜಿ. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಪೌಡ್ರಿನ ಅಂಶ ಇರುತ್ತೆ, ಅದೆಲ್ಲ ಹೋಗಬೇಕು. ಆ ಥರ ನೀಟಾಗಿ ಬೇಳೆಗಳನ್ನ ತೊಳ್ಕೊಬೇಕು. ತೊಳೆದಂಥ ನೀರನ್ನ ಚೆಲ್ಲಿ ಅದಕ್ಕೆ ಸಾಂಬಾರಿಗೆ ನೀರು ಎಷ್ಟು ಬೇಕಾಗುತ್ತೆ ನೋಡಿ ನೀರಿನ ಪ್ರಮಾಣನ ಹಾಕಬೇಕಾಗುತ್ತೆ. ನೀರನ್ನ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿ ಮೂರಿಂದ ನಾಲ್ಕು ವಿಷಲ್ ಹೊಡೆಯೋಕ್ಕೆ ಅಂತ ನಾನು ಇಡ್ತೀನಿ. ಬೇಳೆಗಳು ಜಾಸ್ತಿನೂ ಬೇಯಬಾರ್ದು. ಇದು ಸಾಂಬಾರಿಗಿನ್ನ ಸ್ವಲ್ಪ ಬೇಳೆ ಬೇಳೆ ಥರನೇ ಇರಬೇಕು. ಆ ಥರ ಇದನ್ನ ಬೇಯಿಸ್ಕೋಬೇಕು ನಾವು. ಅದರಿಂದ ಮೂರರಿಂದ ನಾಲ್ಕು ವಿಷಲ್ ಹೊಡೆದ್ರೆ ಸಾಕು. ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾಗಿರೋಂಥ ಒಂದು ಈರುಳ್ಳಿ, ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದಿಷ್ಟೇ ಬೇಕಾಗಿರೋದು. ಇದ್ರ ಜೊತೆಗೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು ಹಾಕಿದ್ರೆ ಸಾಂಬಾರ್ದು ಮುಗೀತು. ಇನ್ನೇನು ಹಾಕಂಗಿಲ್ಲ, ಇಷ್ಟು ಹಾಕಿದ್ರೇ ಸಾಕು. ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಬೇಕಾದರೆ ಮನೇಲಿ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಬಾಣಲಿನ ಬಿಸಿಗಿಡ್ತಾ ಇದ್ದೀನಿ. ಬಾಣಲಿ ಎಲ್ಲ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ ಮೇಲೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಸಹ ಮತ್ತು ಸಾಸಿವೆ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿನೂ ಸಹ ಫ್ರೈ ಮಾಡೋಕ್ಕೆ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಹಾಕಿ ಫ್ರೈ ಆದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಬಾಡಬೇಕು. ಸ್ವಲ್ಪ ಹಂಗೆ ಚೆನ್ನಾಗಿ ಬಾಡಿಸ್ಕೋಬೇಕು ಅದನ್ನ. ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ಅದಕ್ಕೆ ಒಂದು ಚಿಟಕಿ ಉಪ್ಪನ್ನು ಹಾಕ್ತಿದ್ದೀನಿ, ಪುಡಿ ಉಪ್ಪನ್ನ. ಆಮೇಲೆ ಟೊಮೊಟೊನ ಹಾಕ್ದೆ. ಟೊಮೊಟೊನು ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ಟೊಮೊಟೊಗೂ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೀನಿ. ನೀವು ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದರೆ ಅದನ್ನ ಹಾಕ್ದೇ ಇದ್ರೂ ಏನಾಗಲ್ಲ. ನಾನು ಸ್ವಲ್ಪ ಟೊಮೊಟೊ ಬೇಗ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಇದಕ್ಕೂ ಹಾಕ್ತೀನಿ. ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡಿ, ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಒಂದು ಚಿಟಿಕಿ ಅರಿಶಿನ ಮತ್ತು ಖಾರದ ಪುಡಿ, ರುಚಿಗೆ ಎಷ್ಟು ಬೇಕು ಖಾರ ನೋಡಿಕೊಂಡು ನೀವು ಖಾರದ ಪುಡಿನ ಹಾಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಇಷ್ಟೇ ಬೇಕಾಗಿರೋದು, ಒಂದು ಚಿಕ್ಕ ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ, ಅರಿಶಿನ, ಖಾರದ ಪುಡಿ, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಇಷ್ಟೇ ನಾನು ಹಾಕಿರೋದು. ಇದನ್ನು ನೀವು ಮಾಡಿ ಮನೇಲಿ ಒಂದು ಸಲ ಟೇಸ್ಟ್ ನೋಡಿ, ನೀವೇ ಹೇಳ್ತೀರ ಆಮೇಲೆ ಏನು ಸಖತ್ತಾಗಿತ್ತು ಅಂತ ಹೇಳಿ. ಇನ್ನು ಆಮೇಲೆ ಬೇಯಿಸಿ ಬೇಳೆ ಬೇಯಿಸ್ಕೊಂಡಿರೋದನ್ನು ಇದರ ಒಗ್ಗರಣೆಯಲ್ಲಿ ಹಾಕಿ ಬೇಯಿಸ್ಕೋಬೇಕು ಒಂದು ಎರಡು ಸಲ ಕುದಿಯೋ ಥರ. ನಾವು ನಾನಿವಾಗ ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಬೆಂದಿರೋ ಬೇಳೆನ ಇದರೊಳಗಡೆ ಹಾಕಿ ಬೇಯೋಕ್ಕೆ ಬಿಡಬೇಕು. ಚೆನ್ನಾಗಿ ಸ್ವಲ್ಪ ತಿರುಗಿಸಿ. ಅಲ್ಲಿ ನೋಡಿ, ನಾನು ಪೂರ್ತಿ ಬೇಳೆನ ಸ್ಮ್ಯಾಶ್ ಆಗೋ ಥರ ಬೇಯಿಸ್ಕೊಂಡಿಲ್ಲ, ಇನ್ನು ಬೇಳೆ ಬೇಳೆ ಥರ ಹಂಗೆ ಇದೆ. ಆ ಥರನೇ ಬೇಯಿಸ್ಕೋಬೇಕು ಇದಕ್ಕೆ ಬೇಳೆನ, ಚೆನ್ನಾಗಿರುತ್ತೆ ಬೇಳೆ ಬೇಳೆ ಬಾಯಿಗೆ ಸಿಕ್ಕಿದಾಗ. ಕುಕ್ಕರ್ಗೆ ಇನ್ನು ಮಿಕ್ಕಿರೋ ಬೇಳೆಗಳೆಲ್ಲ ಇತ್ತು, ಆ ನೀರನ್ನು ಸಹ ಅಲ್ಲಾಡಿಸಿ ಅದರೊಳಗಡೆ ಹುಯ್ದಿದ್ದೀನಿ ನಾನು. ಈ ಕಡೆ ಸಾಂಬಾರನ್ನ ಬೇಯೋಕ್ಕಿಟ್ಟು ನಾನು ಆ ಕಡೆ ಅನ್ನಕ್ಕೆ ಇಡ್ತಿದ್ದೀನಿ ಅದೇ ಕುಕ್ಕರಲ್ಲಿ. ಈ ಕಡೆ ಸಾಂಬಾರು ಬೇಯೋಷ್ಟ್ರೊಳಗಡೆ ಆ ಕಡೆ ಅನ್ನನೂ ಆಗಿರುತ್ತೆ, ಆವಾಗ ಊಟ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸಾಂಬಾರನ್ನೆಲ್ಲ ತಿರುಗಿಸಿ ಅಲ್ಲಿ ಅನ್ನಕ್ಕೆ ಇಡೋಣ ಅಂತ ಸಾಂಬಾರನ್ನ ಬೇಯೋಕ್ಕೆ ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಅನ್ನಕ್ಕಿಟ್ಟು ಬರೋ ಅಷ್ಟರೊಳಗಾಗಲೇ ಸಾಂಬಾರು ಕುದೀತಾ ಇತ್ತು. ಅದಕ್ಕೆ ಎಷ್ಟು ಉಪ್ಪು ಬೇಕು ರುಚಿಗೆ ತಕ್ಕಂಗೆ ನಾನು ಉಪ್ಪನ್ನ ಹಾಕಿದ್ದೀನಿ. ಆ ಕಡೆ ಅನ್ನನೂ ಕೂಡ ಬೇಯ್ತೈತೆ, ನೋಡ್ತಾ ಇರ್ಬೋದು ನೀವು. ನೋಡಿ ಸಾಂಬಾರು ಕಲರ್ ನೋಡಿ ನೀವು ಎಷ್ಟು ಚೆನ್ನಾಗಿದೆ. ಸಾಂಬಾರು ಕಲರ್ ಮಾತ್ರ ಅಲ್ಲ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮಾಡ್ಕೊಂಡು ತಿಂದು ನೋಡಿ, ಪದೇ ಪದೇ ಇದನ್ನೇ ಮಾಡ್ತಾ ಇರ್ತೀರಾ. ಇಲ್ಲಿ ಅನ್ನನೂ ಕೂಡ ರೆಡಿ ಆಯಿತು, ಎರಡು ರೆಡಿ ಆಯಿತು. ಇವಾಗ ನೆಕ್ಸ್ಟ್ ನಾವು ಊಟ ಮಾಡಬೇಕು. ಬನ್ನಿ ಊಟ ಮಾಡಿ ಹೇಗಿದೆ ಅಂತ ಹೇಳ್ತೀವಿ.
ಆ ಬಿಸಿ ಬಿಸಿ ಅನ್ನ, ಆ ರುಚಿಯಾದ ಸಾಂಬಾರು, ಆಹಾ ನೋಡ್ತಿದ್ರೆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಕಲರೆಲ್ಲ ಟೇಸ್ಟು ಚೆನ್ನಾಗಿದೆ, ಅಷ್ಟೇ ಚೆನ್ನಾಗಿರುತ್ತೆ. ಆ ಬಿಸಿ ಬಿಸಿ ಅನ್ನದ ಜೊತೆಗೆ ಆ ದಾಲ್ ಮತ್ತು ತುಪ್ಪ ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮನೇಲಿ ನೀವು ಟ್ರೈ ಮಾಡಿ, ರುಚಿ ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ.
ನೋಡಿದ್ರಲ್ಲ ಎಲ್ಲರೂ ಈಸಿಯಾಗಿ ಹೇಗೆ ಬೇಗ ದಾಲ್ನ ಮಾಡೋ ಅಂಥದ್ದು, ಹತ್ತೇ ನಿಮಿಷದಲ್ಲಿ ನಿಮ್ಮ ಊಟ ರೆಡಿ ಆಗುತ್ತೆ ಅಂತ ಹೇಳ್ಕೊಟ್ಟಿದ್ದೀನಿ. ನಾನು ಮತ್ತು ನನ್ನ ಮಗಳು ಇವಾಗ ಊಟ ಮಾಡಬೇಕು. ನನ್ನ ಮಗಳು ನೋಡ್ತಿದ್ದಲ್ಲ, ನಮ್ಮಮ್ಮ ಏನು ಮಾಡ್ತಿ ಏನು ಮಾಡ್ತೈತೆ ಇವಾಗ ಮೊಬೈಲ್ ಇಟ್ಕೊಂಡಿದ್ರೆ ಎಲ್ಲ ಮಾತಾಡ್ತಿತ್ತಲ್ಲ ಏನು ಅಂತ ನೋಡ್ತಾವಳೆ. ಏಕೆಂದರೆ ಇದು ನನ್ನ ಫಸ್ಟ್ ಯೂಟ್ಯೂಬ್ ವ್ಲಾಗು, ಯಾವಾಗಲೂ ಮಾಡಿಲ್ಲ, ಇವಾಗೇನು ಈ ಥರ ಮಾಡ್ತೈತೆ ನಮ್ಮಮ್ಮ ಅಂತ ಅವಳು ನನ್ನೇ ನೋಡ್ತಿದ್ದಾಳೆ. ಚಿನ್ನಮ್ಮ, ಊಟ ಮಾಡೋಣ? ಹಾಂ, ಊಟ ಬೇಡ ಏಕೆ?
ಮಾಮ.
ಹ್ಞೂ ಹ್ಞೂ ಒಂದು ನಿಮಿಷ. ಹೆಂಗೈತೆ ಮಗ್ನೆ?
ಸೂಪರ್.
ಸೂಪರ್ ಆಗೈತಾ? ಚೆನ್ನಾಗಿ ಮಾಡಿದ್ದೀನ ನಾನು? ನಿಮ್ಗಿಷ್ಟ ಆಯ್ತಾ?
ಹ್ಮ್.
ದಾಲ್ ಫ್ರೈ ಅಂತೂ ತುಂಬ ರುಚಿಯಾಗಿತ್ತು. ಬಿಸಿ ಅನ್ನ ತುಪ್ಪ ಜೊತೆ ದಾಲ್ ಫ್ರೈ, ಆಹಾ, ತಿಂತಾ ಇದ್ದರೆ ಒನ್ ಮೋರ್ ಒನ್ ಮೋರ್ ಅನ್ನಬೇಕು. ಟೇಸ್ಟ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿತ್ತು. ನೀವು ಸಹ ಮನೇಲಿ ಟ್ರೈ ಮಾಡೋದನ್ನ ಮರಿಬೇಡಿ, ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ.